ಅದೇ ರೀತಿಯಾಗಿ ವೇದಿಕೆ ಮುಂಭಾಗದಲ್ಲಿರುವಂತಹ ನನ್ನ ಆತ್ಮೀಯ ರೈತ ಅಣ್ಣ ತಮ್ಮಂದ್ರ ದೇವರುಗಳೇ, ಏನಪ್ಪಾ ಅಂತಂದ್ರ ಸುಮಾರು ಅಧ್ಯಕ್ಷರ ಮಾತುಗಳ ಸಲುವಾಗಿ ಕೇಳತ್ತಿದ್ರಿ, ಬಹಳ ದಾರಿ ಕಾಯತ್ತಿದ್ರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಬ್ಬಿನ ಕಿಚ್ಚನ್ನ ಹಚ್ಚಿರುವಂತ ಗುರ್ಲಾಪುರ್ ಹುಲಿ ಎಂದೇ ಪ್ರಖ್ಯಾತಿಯಾದಂತಹ ನಮ್ಮ ಚುನಪ್ಪಣ್ಣ ಪೂಜಾರಿ ಅವರು ಮತ್ತು ಶಶಿಕಾಂತ್ ಪಡಸಲಗಿ ಗುರೂಜಿ ಅವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಕ್ರಾಂತಿ ಆಯಿತು. 10 ದಿನಗಳ ಕಾಲ ಲಕ್ಷಾಂತರ ಜನ ಕುತ್ಕೊಂಡ್ರು ನಡು ರಸ್ತೆಯಲ್ಲಿ, ನೋಡಿರ್ಬೋದು ನೀವು ತಾವೆಲ್ಲ. 10 ದಿನಗಳ ಕಾಲ ಲಕ್ಷ ಜನ ಕುತ್ಕೊಂಡ್ರು. 3050 ರೂಪಾಯಿ ಕೊಡ್ಲಾಕ್ ಒಲ್ಲೆ ಅಂದಂತ ಕಾರ್ಖಾನೆ ಮಾಲೀಕರು 3050 ಬಂದ್ರು ಚುನಪ್ಪಣ್ಣ ಮತ್ತು ಗುರುಜಿ ಅವರ ನೇತೃತ್ವದಲ್ಲಿ. ನಂತರ ಒಂದು ಆ ವೇದ ಹೋರಾಟ ಬಂದಾದಾಗ ಬೆಳಗಾವಿಯಲ್ಲಿ ಸಕ್ಕರೆ ಸಂಸ್ಥೆಯಲ್ಲಿ ಒಂದು DC ಮತ್ತು SP ಅವರ ಅಧ್ಯಕ್ಷತೆಯಂತೆ ಕರೆದಂತ ಹೋರಾಟ ಅವು ಒಪ್ಪಲಿಲ್ಲ. ಆ ನಂತರ ಗುರ್ಲಾಪುರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಹೋರಾಟ ಕರುಣೆ ಅಂತೇಳಿ ಕರೆದಾಗ ಅಧ್ಯಕ್ಷರು ಒಂದು ಕರೆ ಕರೆದ್ರು, ಇಲ್ಲ ಈ ಬಾರಿ 4-5 ವರ್ಷದಿಂದ ನಮಗ ದರ ಸಿಕ್ಕಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಅನ್ಯಾಯ ಆಗತೈತಿ, ರೈತರ ಗೋಳು ಕೇಳೋರು ಯಾರು ಇಲ್ಲಾಗ್ಯಾರು, ಅವ್ರಿಗೆ ಏನಾರು ನ್ಯಾಯ ಪಡಿಸ್ಬೇಕು ಅಂತ ಹೇಳಿ ತಿಳಿದು ಇವತ್ತ ಗುರ್ಲಾಪುರ ಕ್ರಾಸ್ದಲ್ಲಿ ವೇದಿಕೆ ಹಾಕಿದಾಗ 3100 ರೂಪಾಯಿಗೆ ಬಂದ್ರು. 3100, 300, 150, 120 ಹಿಂಗ್ ಬರ್ಕೋತ 200 ಬಂದ್ ನಿಂತು. ನಮ್ಮ ರೈತರದ ಬೇಡಿಕೆ ಇತ್ತು. ಅಧ್ಯಕ್ಷರು ಹೇಳ್ತಿದ್ರ 3500 ತಗೊಂಡೇ ನಾವು ಹೋಗೋರ ಅಂತ ಹೇಳ್ತಿದ್ರು ರೈತರು. ಯಾಕಂತಂದ್ರ ಸಾಲ ಸೂಲ ಎಲ್ಲ ಮಾಡಿ ರೈತರು ಆತಂಕದಲ್ಲಿದ್ದಾರೋ, ಅವ್ರಿಗೆ ರೈತರ ಕಷ್ಟವನ್ನ ಅಧ್ಯಕ್ಷರು ಹೇಳ್ತಾ ಇದ್ರು 3500 ರೂಪಾಯಿ ತಗೊಂಡ ಹೋಗ್ಬೇಕಂತೇಳಿ. ಆ ಕಾರಣಕ್ಕಾಗಿ ಬಹಳ ಕಠೋರವಾಗಿ ನಿಂತು ಮತ್ತೇನ್ ಮಾಡಿದ್ರು, 3400 ರೂಪಾಯಿಕ ನಿಮ್ಮಂತ ದೇವ್ರುಗಳು ಹೇಳಿದಾಗ 3400 ರೂಪಾಯಿ ತಗೋನು, ಯಾಕಂದ್ರೆ ಫ್ಯಾಕ್ಟ್ರಿ ಅವ್ರು ಬಹಳ ಹುಣ್ಣವ್ರ, ಅವ್ರ ಜೋಡಿ ಏನ್ ಬೇಡಪ್ಪ, ಇನ್ನ ರೈತರ ಕಬ್ಬನ್ನು ನೋಡ್ಬೇಕಾಕತಿ, ದಾಳಿ ಕಬ್ಬಿನ ಹೊಲದಲ್ಲಿ ಕೂತತಿ, ಬೆಳಿ ಮಾಡ್ಬೇಕಾಕತಿ, ಹೋಗ್ಲಿಪ್ಪ ಅಂತ 3400 ಬಂದ್ರು. ಅದಕ್ಕೂ ಒಪ್ಪಲಿಲ್ಲ. ಇದೇ ತರನಾಗಿ ಒಂದು NH4 ರೋಡ್ಗೆ ಹೋಗೋಣ ಅಂತೇಳಿ ಅಧ್ಯಕ್ಷರ ಗುರೂಜಿ ಅವರ ಕರೆ ಕರೆದ್ರಲ್ಲಿ NH4 road ಹೋಗೋನು, ಇನ್ನು ರಾಷ್ಟ್ರ ಮತ್ತು ರಾಜ್ಯ ಹೆದ್ದಾರಿ ಆಯ್ತು, ರಾಷ್ಟ್ರೀಯ ಹೆದ್ದಾರಿ ತಿಳಿದು ಅಂದಾಗ ಸರ್ಕಾರ ಅಂಬಿಗಾರ ಹೆಚ್ಚು ಬಂತು. ಸಿದ್ದರಾಮಯ್ಯ ಗಡ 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 ನಡಗಾಕೈತ. ಆ ಟೈಮ್ದಾಗ ಸಕ್ಕರೆ ಸಚಿವ ಮತ್ತು HK Patil ಅವರ ಕರೆಸಿ, ಅಧ್ಯಕ್ಷರೇ ಎಲ್ಲಿದ್ರಿ, ಅಧ್ಯಕ್ಷರೇ ಎಲ್ಲಿದ್ರಿ, ನಿಮ್ಮ ಹತ್ತಿರ ಬರ್ತೀವಿ, ನಿಮ್ಮ ಹತ್ತಿರ ಬರ್ತೀವಿ ಬಂದ್ ಮಾತ್ ಇಲ್ಲಿ ನಮ್ಮ ರೈತ ಅಂತ ನಿಮ್ಮಂತ ಕೂತವ್ರು ಹೇಳ್ತಿದ್ರ, ಬೆಂಗಳೂರದು ಹೋಗಂಗಿಲ್ಲ, ಬೆಳಗಾವ್ ಹೋಗಂಗಿಲ್ಲ, ಎಲ್ಲಿ ಕರೆದಲ್ಲಿ ಹೋಗಂಗಿಲ್ಲ, ಸರ್ಕಾರವೇ ತಮ್ಮ ಹತ್ತಿರ ಬಂದು ಘೋಷಣೆ ಮಾಡ್ಬೇಕಂತ ನಿಮ್ಮಂತ ದೇವ್ರು ಹೇಳ್ತಿದ್ರು.
ಮತ್ ಇವ್ರು ನಮ್ ಹುಲಿಗಳು ಯಾರೋ ಕೂತಿದ್ರು ಇವ್ರು. ಇವ್ರೇನ್ ಹೇಳೋರ, ನಮ್ ದೇವ್ರು ಹೇಳಿದಾಗ ನಾವು ಕೇಳ್ತೀವಿ ನಾವ್, ನಿಮ್ಗೆ ದೇವ್ರ ಅಂತ ಹೇಳ್ತೀವ್ರಿ ಅವ್ರು. ಅಧ್ಯಕ್ಷರ ಇಲ್ಲಿ ಕೂತಾರಲ್ಲ ನೀವೆಲ್ಲಾ ದೇವ್ರಪ್ಪ, ನಾವ್ ಯಾರಿಗ್ ದೇವ್ರ ಅಂತೀರಿ? ಗುಡಿಯಲ್ಲಿರುವಂತ ದೇವ್ರಿಗೆ ದೇವ್ರ ನಮಸ್ಕಾರ ಅಂತ ಮಾಡ್ತೀವಿ. ನಿಮಗ್ ಬಂದಾರ ದೇವ್ರುಗಳು ನಮ್ ದೇವ್ರುಗಳು ಅಂತ ಹೇಳಿ ಇವ್ರ ಅಧ್ಯಕ್ಷರ ಗುರುಗಳ ನಮಸ್ಕಾರ ಮಾಡ್ತಿದ್ರು. ಇವ್ರು ಹೇಳ್ದಂಗೆ ಕೇಳ್ತಿದ್ರು. ಆಗ ಶಿವಾನಂದ ಪಾಟೀಲ್ ಅವ್ರು ಬಂದು ಇಲ್ಲ ಸಂಧಾನಕ್ಕೆ ಸಭೆ ಕರೆದಾಗ ಅಲ್ಲೇ ಏನೇನು ಮಾತಾಡ್ಕೊಂಡ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ 3300 ರೂಪಾಯಿ ಅಂತೇಳಿ ದರ ಘೋಷಣೆ ಮಾಡಿದ್ರು. ಆದ್ರೂ ಕೂಡ ನಮ್ ಜನಕ್ಕ ಒಂದ್ ಸ್ವಲ್ಪ ತೃಪ್ತಿ ಆಗಿರ್ಕಿಲ್ಲ. ನಮ್ಮಲ್ಲಿ ಹಠ ಇತ್ತು 3400 ತಗೊಳ್ಬೇಕಂತೇಳಿ. ಕಬ್ಬು ಬೆಳೆಗಾರ ಸಭೆ ಕರೆದಾಗ ಕಬ್ಬು ಬೆಳೆಗಾರ ಎಲ್ಲರೂ ಅಣ್ಣ ತಮ್ಮಂದ್ರು ಕೂಡಿದಾಗ 1000, 2000, 5000 ಟನ್ ಕಬ್ಬು ಕಳಿಸುವಂತ ರೈತರ ಅಪೇಕ್ಷೆ ಇದ್ದಾಗ ಅಧ್ಯಕ್ಷರಿಗೆ ಬೇಡ 3300 ರೂಪಾಯಿ ಮುಗಿಸ್ಕೊಳಪ್ಪ, ನೀವು ಮುಗಿಸಿಬಿಡ್ರಿ ಹೋರಾಟ ಅಂದಾಗ 3000 ರೂಪಾಯಿ 300 ರೂಪಾಯಿ ಮುಗಿಸಿದ್ದಾಗಿದೆ. ಆತ್ಮೀಯರೇ, ಒಂದೊಂದು ರಿಕವರಿ ಆಧಾರ ಮೇಲೆ ಹೇಳ್ತಾರೆ. ಇವತ್ತು ಕೇಂದ್ರ ಸರ್ಕಾರನೂ ನಮ್ಮ ರೈತರಿಗೆ ಅನ್ಯಾಯ ಮಾಡುತ್ತಿದ್ದು, ರಾಜ್ಯ ಸರ್ಕಾರನೂ ಇವತ್ತು ಅನ್ಯಾಯ ಮಾಡೈತಿ. ಕೇಂದ್ರ ಸರ್ಕಾರ ಕೂಡ ರಿಕವರಿ ಆಧಾರ ಮೇಲೆ 9.50 ರಿಕವರಿ ಇದ್ದು 10.50 ರಿಕವರಿ ಹೋಗಿ ಅದೇ ಸೇಮ್ ರೇಟ್ ಇಟ್ಟೈತಿ. ಇವತ್ತು ರಾಜ್ಯ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಇಲ್ಲ. ಇವತ್ತು ಎಷ್ಟು ದಿನ ಆತ್ರಿ ಕೂತ್ ನೀವು? ಇವತ್ತು ಸಕ್ಕರೆ ಸಚಿವರು ನಮ್ಮ ಇದೇ ಜಿಲ್ಲೆದವ್ರಲ್ಲ, ಇದೇ ಜಿಲ್ಲೆದವರು. ಯಾಕಂತಂದ್ರ ಅವ್ರು ಹೇಳ್ತಿದ್ರು, ಇಲ್ಲ ನಮಗ FRP ಅನ್ನ ಒಂದು ತಾಲೂಕದಲ್ಲಿ ಹೆಚ್ಚಾಕತಿ ಕಮ್ಮಕ್ಕತಿ, ನಮ್ FRP ಅನ್ನ ನಮ್ ರೈತ ಮುಖಂಡ್ರು ಯಾರು ಒಪ್ಪೇ ಇಲ್ಲ. FRP ಸುಡುಗಾಡಕಂದ್ ಹಾಕಿ ಸುಟ್ಟು ಬಿಡ್ರಿ. FRP ರೈತರದಲ್ಲ, ರೈತರನ್ನ ಹಾಳು ಮಾಡಕ್ ತಂದಿರುವಂತ FRP. ರೈತರನ್ನ ಉದ್ಧಾರ ಮಾಡಕ್ ತಂದಿಲ್ಲ ಅದನ್ನ. ರೈತರ ಹಾಳು ಮಾಡುವಂತ FRP, ಮೋಸದಾಯಕದಂತ FRP. ನಮ್ಮ ಅಧ್ಯಕ್ಷರು ಪದೇ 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 ಅದನ್ನ ಹೇಳ್ತಿರ್ತಾನೆ. ಕೇಂದ್ರ ಸರ್ಕಾರ ನಮ್ಗ ಕುತ್ತಿಗೆ ಮೇಲೆ ಚಂಡ ಇಟ್ಟ ಕಾಲಿಟ್ಕೊಂಡೈತಿ ಮೊದಲನೇದು. ರಾಜ್ಯ ಸರ್ಕಾರ ಇವರು ಕೂಡ ಇವತ್ತ ಫ್ಯಾಕ್ಟ್ರಿ ಸಿದ್ದರಾಮಯ್ಯ ಏನಾರು ಮಾತಾಡ್ರಂದ್ರ ಸಿದ್ದರಾಮಯ್ಯನ ಕುರ್ಚಿಯನ್ನು ನಡುಗಿಸುವಂತ ಮಟ್ಟಿಗೆ ಫ್ಯಾಕ್ಟ್ರಿ ಮಾಲೀಕರಿದ್ದಾರೆ. ಇವತ್ತು ಮಾತಾಡಂಗಿಲ್ಲ ಅವ್ರ. ಮಾತಾಡೋರು ಎಲ್ಲಪ್ಪ ಅಂದ್ರ ಆಲ್ಮೇಲೆ ತಾಲೂಕದಲ್ಲಿ ಗಟ್ಟಿಯಾಗಿ ನಿಂತಾರಲ್ಲ ನೀವು, ಇಲ್ಲೇ ಬಂದ ಮಾತಾಡ್ತಾರ ಅವ್ರು, ಇಲ್ಲೇ ಬಂದ ಮಾತಾಡ್ತಾರ. ನಮ್ಮ ಅಧ್ಯಕ್ಷರು ನಿರ್ಧಾರ ತಗೋತಾರೆ, ಏನ್ ತಗೋತಾರ? ಗಟ್ಟಿ ಅದ್ರ ದೇವ್ರ ಬೆಟ್ಟಕ್ಕನತ್ತ ರಸ್ತಾದಾಗ ಕೂತ್ರ ಎಲ್ಲ ಬರತ್ತಾರ ಅವ್ರು. ಎಲ್ಲಿ ಹೋಗಾರ್ದಾರ ಅವರು? ಇಲ್ಲೂ ಸಾಕಷ್ಟು ಫ್ಯಾಕ್ಟ್ರಿಗಳು ಅದಾವು. ಯಾಕಂದ್ರ ರೈತರಲ್ಲಿ ಉಳಿಯುವಂತ ಬ್ರಿಟಿಷರ ಪಾಲಿಸಿ. ಅವ್ರು ನಮಗ 70-80 ವರ್ಷ ಸ್ವಾತಂತ್ರ್ಯ ಕೊಟ್ಟು ಬ್ರಿಟಿಷರ. ಈ ಬ್ರಿಟಿಷರ್ ಕೆಟ್ಟ ಬ್ರಿಟಿಷರ್ ಫ್ಯಾಕ್ಟ್ರಿ ಮಾಲಕರ. ಆ ಬ್ರಿಟಿಷರ್ ಪಾಡಿದ್ರ ಅವ್ರ, ಈ ಕರಿಮೂತಿ ಬ್ರಿಟಿಷರ್ ಬಹಳ ಕೆಟ್ಟ ಫ್ಯಾಕ್ಟ್ರಿ ಮಾಲಕರ. ಇವ್ರನ್ನ ಪೈಚಿ ಮಾಡೋದು ಯಾರ ಕೈ ಆಗೈತೆ ಅಂದ್ರ ನಮ್ಮ ರೈತ ಅಂತ ತಮ್ಮ ಕೈ ಆಗೈತಿ. ಇವತ್ತು ನಮ್ಮ ಹುಲಿ ಗುರ್ಲಾಪುರ ಹುಲಿ ಇಲ್ಲಿ ಬಂದೈತೆ ಅಂದ್ರ ಇವತ್ತು ಈಗಾಗಲೇ ಗಡ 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 ನಡ್ಗಾತಿರ್ತಾರ ಅವ್ರು. ಯಾಕಪ್ಪ ಅಂತಂದ್ರ ಕಮಿಷನರ್ ಅವ್ರ ಜೊತೆ ಈಗಾಗಲೇ ಮಾತಾಡಿರೋರು ಅಧ್ಯಕ್ಷರು ಬರೋದ್ನ್ಯಾಗ ಗಾಡ್ಯಾಗ ನೋಡ್ರಿ, ಆಲ್ಮೇಲ್ದಲ್ಲಿ ರೈತರು ಕೂತಾರ, ಅಲ್ಲಿ ಕಬ್ಬು ಒಳಗಾರ ಕೂತಾರ, ನಾನು ದೇವ್ರುಗಳು ಕೂತಾವ, ನಾ ಅಲ್ಲಿ ಹೊಂಟಾನೆ, 5 ಗಂಟೆ ಘೋಷಣೆ ಮಾಡ್ಬೇಕು, ಇಲ್ಲ ಅಂತಂದ್ರ ರಾಜ್ಯ ಹೆದ್ದಾರಿ ಅದು ಆ ಕಡೆ ಕಡೆ ತಡಿಕತಿ ಹೋಗ್ತಾರ ರೈತರ. ಅವ್ರಿಗೇನೋ ಒಂದ್ ಹೇಳ್ರಿ, ಒಂದೆರಡು ದಿವಸದಲ್ಲಿ ಫೈನಲ್ ಮಾಡಿ ಅವ್ರಿಗೆ ಒಂದರ ಘೋಷಣೆ ಮಾಡಂತೇಳಿ ಈಗಾಗಲೇ ಒಂದು ಅವಾಜ್ ಹಾಕ್ಯಾರ ಅವ್ರಿಗೆ. ಅದಕ್ಕ ನೀವೆಲ್ಲ ಬಹಳ ನಿಷ್ಠೆಯಿಂದ ಹೋರಾಟ ಮಾಡತ್ತಾರೆ ಅನ್ನೋದು ಕೇಳಿದ್ವು ನಾವೆಲ್ಲ. ಯಾಕಂತಂದ್ರ ಇವತ್ತ ಜಾತಿ ಭೇದ ಪತ ಪಂಗಡ ಬಿಜೆಪಿ ಕಾಂಗ್ರೆಸ್ JDS, ನಾವು ರೈತರಂದ್ರ ದೇಶಕ್ಕೆ ಅನ್ನ ಹಾಕುವ ರೈತ ನಾವ್ ಒಬ್ಬ. ನಮಗ್ ಜಾತಿ ಇಲ್ಲ, ಭೇದ ಇಲ್ಲ, ಕುಲ ಇಲ್ಲ. ಕನಕದಾಸರು ಹೇಳಿದ್ರಲ್ಲ, ಕುಲ ಕುಲವೆಂದು ಹೊಡೆದಾಡಿದ್ರೆ ನಿನ್ನ ಕುಲದ ನೆಲೆಯನ್ನಾದರೂ ಬಲ್ಲಿರ. ಉಣ್ಣುವ ಅನ್ನಕ್ಕಿಲ್ಲ ಜಾತಿ, ಸುಡುವ ಬೆಂಕಿಲ್ಲ ಜಾತಿ, ಕುಡಿಯುವ ನೀರಿಗಿಲ್ಲ ಜಾತಿ, ನೀನ್ ಯಾಕೆ ಬಡ್ದಾಡ್ತಿ ತಮ್ಮ? ಎಷ್ಟು ಚಂದ ಹೇಳಿದಾರಲ್ಲ ಅವ್ರ. ಆದ್ರ ಇವತ್ತು ನಮ್ಮ ರೈತ ಅಂದ್ರ ನಮ್ಮ ಜಾತಿ ಅನ್ನ ಹಾಕುವ ಜಾತಿ, ರೈತ ಕುಲ, ಇದು ಒಂದೇ ಒಂದು ನಮ್ಮದು. ದಯಮಾಡಿ ಯಾರು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಯಾರು ಕುಡಿಸಿದ್ರನ್ರಿ? ಬಿಜೆಪಿ ಅವರಾಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾರಿಗಾರ ಓಟ್ ಹಾಕೊಂಡು ನೀವು ಬೇಡ ಅನ್ನಂಗಿಲ್ಲ. ರೈತ ಅಂತ ಬಂದಾಗ ಮುಂಚೂಣಿಯಲ್ಲಿರುವಂತ ನಾಯಕರು ಕರೆದಾಗ ಕರೆ ಕರೆದಾಗ ಬೆನ್ನ ಹತ್ತಬೇಕು, ಬೆನ್ನ ಹತ್ತಬೇಕು. ಯಾಕಪ್ಪ ಅಂತಂದ್ರ ಇವತ್ತು ಈ ನಾಯಕರು ನಿಮ್ಮ ಮನೆ ಬಿಟ್ಟು ಮಠ ಬಿಟ್ಟು ಎಲ್ಲ ನಿಮ್ಮ ಸಲುವಾಗಿ ಸೇವೆ ಮಾಡಕ್ ನಿಂತಿದ್ದಾರೆ. ಅವ್ರಿಗೆ ನೀವು ಬೆಂಬಲಿಸ್ರಿ, ಬೆಂಬಲಿಸ್ರಿ. ಯಾಕಂದ್ರ ಮುಂಚೂಣಿಯಲ್ಲಿರುವಂತ ನಾಯಕರು ಎಷ್ಟೋ ದಿವಸಗಳಕ್ಕಿಂತ ಓಡಾಡ್ತಾರ. ಇವತ್ತ ಕೊಡ್ಬೇಕಾಗತ್ತಪ್ಪ ನಮ್ಗ ಕಬ್ಬಿನ ಬೆಲೆ ಸಲುವಾಗಿ ವಿಧಾನಸಭೆಯಲ್ಲಿ ಶಾಸಕರನ್ನ ಆಯ್ಕೆ ಮಾಡಿಕೊಟ್ಟಿರ್ತೀವಿ ನಾವು. ಯಾರೋ ಒಬ್ಬರನ್ನ ಆಯ್ಕೆ ಮಾಡಿದ್ರೆ, ಯಾವ್ದೋ ಪಕ್ಷದವ್ರನ್ನ ಆಯ್ಕೆ ಮಾಡಿಕೊಟ್ಟಿರ್ತೀವಿ ನಾವು. ಅವ್ರು ಯಾರು ದನಿ ಎತ್ತಿದ್ ನೋಡಿದ್ರಿ ಇವಾಗ? ಯಾರು ಎತ್ತಂಗಿಲ್ಲ. ಎತ್ತಬೇಕಾದಾದ್ರು ಇವ್ರು ಕೂತಿದಾರಲ್ಲ ಈ ಪುಣ್ಯಾತ್ಮರು, ಇವರೇ ಎತ್ತಬೇಕು. ಅದಕ್ಕ ದಯಮಾಡಿ ಎಲ್ಲ ನಮ್ಮ ಅಂತಮ್ಮದ್ರು ಗಟ್ಟಿ ಧ್ವನಿಯಿಂದ ಇರ್ರಿ, ಗಟ್ಟಿಯಾಗಿರ್ರಿ, ವಿಶ್ವಾಸ ಇರ್ಬೇಕು, ವಿಶ್ವಾಸ ಇರ್ಬೇಕು. ನೀವು ಹೆಂಗ್ ವಿಶ್ವಾಸ ಮುಖಂಡರ ಮೇಲೆ ಇಡ್ತಿರ್ಲ, ನಿಮ್ಗೆ ಒಂದು ಬೆಲೆ ಸಿಗ್ತೈತಿ ಪುಣ್ಯಾತ್ಮಗಳ. ಈ ಸರಿ ಅಂತೂ ನಿಮಗ ಬೆಲೆ ಸಿಗ್ತೈತಿ. ಈ ರೀತಿಯಾಗಿ ಆಲ್ಮೇಲ್ ತಾಲೂಕದಲ್ಲಿ ದೊಡ್ಡ ಹೋರಾಟ ಇದು. ನಾವು ಗುರ್ಲಾಪುರದಲ್ಲಿ ನೋಡಿದಂತ ಹೋರಾಟ ಇಲ್ಲಿ ಮತ್ತೆ ಕಾಣದ, ನಮ್ಗೆ ಎದ್ದು ಕಾಣದತ್ತಿ. ಈಗ ಗುರ್ಲಾಪುರ ಹೋರಾಟನ ಅಧ್ಯಕ್ಷ ಇಲ್ಲೇ ಬಂದಂಗ ಆಗತ್ತೆ. ಆ ತರನಾಗಿ ಜನ, ಏನ್ ಜನ ನಮ್ಗೆ ಬಹಳ ಖುಷಿ ಆತು, ಬಹಳ ಆನಂದ ಆತು. ಅದಕ್ಕ ಅಧ್ಯಕ್ಷರು ಮಾತಾಡ್ತಾರೆ, ಫ್ಯಾಕ್ಟ್ರಿ ಅವ್ರ ಜೊತೆ ಏನು ಮಾತಾಡ್ಬೇಕು ಅನ್ನೋ ಮಾತಾಡತ್ತಾರೋ ಅವ್ರಿಗೆ ಬೆಂಬಲಿಸೋಣ. ಇಲ್ಲಿರುವಂತ ರೈತ ಮುಖಂಡರಿಗೆ, ಅಣ್ಣ ತಮ್ಮಂದರಿಗೆ, ಇವರಿಗೆ ಕಬ್ಬಿಗೆ ಯೋಗ್ಯವಾದಂತಹ ದರ ಸಿಗುವವರಿಗೆ ತಾವು ಕೂಡ ಹೋರಾಟ ಮಾಡ್ತಾವ್ರಿ. ನಾವು ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ವಿ, ಅವಾಗ ಎಲ್ಲ ಬೆಂಬಲಿಸ್ತೀವಿ ನಾವು ಕೂಡ. ನೀವೇನೇ ಅಕಸ್ಮಾತ್ ದರ ಸಿಗ್ಲಿಕ್ಕಂದ್ರ ನಾವು ಅಲ್ಲಿ ಹೋರಾಟ ಮಾಡ್ತೀವಿ. ಆಲ್ಮೇಲ್ ತಾಲೂಕಿಗೆ ನಮ್ಮ ರೈತ ಅಂತಂದ್ರ ಕೂತಾರಪ್ಪ, ಅವ್ರಿಗೆ ಫ್ಯಾಕ್ಟ್ರಿಗೆ ಬಿಲ್ ಕೊಡ್ರು ಮಕ್ಕಳ್ರೆ, ನಾವಿಲ್ಲಿ ಹೋರಾಟ ಮಾಡ್ತೀವಿ ಅಂತ ನಾವ್ ಹೇಳ್ತೀವಿ.
ಸಾರ ಸಾರ ಹೇಳ್ತೀವಿ, ಅಲ್ಲಿ ಹೋರಾಟ ಮಾಡ್ತೀವಿ ನಾವು. ಅಲ್ಲಿ ನಿಮ್ಮ ಸಲುವಾಗಿ ನಾವಿದ್ದೀವಿ, ನಮ್ಮ ಸಲುವಾಗಿ ನೀವು ಇರ್ಬೇಕು, ಹೌದಲ್ಲ? ಯಾಕಂದ್ರ ಇದು ಹಸಿರು ಶಾಲೆ, ಇದು ಕಾಳು ಬಹಳ ಚಂದ ಐತಿ ಇದ್ರದ್ದು. ನಾವು ನೀವೆಲ್ಲ ಜಗ್ಗೋದದ. ಅದಕ್ಕ ಇಲ್ಲಿವರೆಗೆ ನಮ್ಮ ಮಾತಾಡಕ್ ಕೊಟ್ಟಿರುವಂತ ಆತ್ಮೀಯರಿಗೆ, ಮುಖಂಡರಿಗೆ, ಹಿರಿಯರಿಗೆ, ಸಿರಿಗಳಿಗೆ, ಅಧ್ಯಕ್ಷರಿಗೆ ಧನ್ಯವಾದಗಳು ಅಂತ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಶ್ರೀಶೈಲ ಅಂಗಡಿಯವರು ಬಹಳ ವಿಸ್ತಾರವಾಗಿ ಸರ್ಕಾರದ ನಿಟ್ಟಿನಲ್ಲಿ ಬರ್ತಕ್ಕಂಥ ಯೋಜನೆಗಳ ಪರಿ ಏನು ಅನ್ನುವಂಥದ್ದು ನಮಗೆಲ್ಲರಿಗೂ ಮನ ಮುಟ್ಟುವ ಹಾಗೆ ಮಾತನಾಡಿರುವಂತಹ ಶ್ರೀಶೈಲ ಅಂಗಡಿಯವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎರಡೇ ಎರಡು ನಿಮಿಷ ನಮ್ಮ almel ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಸಾದಿಕ್ ಸುಬ್ಬಣ್ಣ ಅವರು ಎರಡೇ ಎರಡು ನಿಮಿಷವನ್ನ ತಮ್ಮ ಅಭಿಪ್ರಾಯವನ್ನು ಹಂಚ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ.